ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ಪ್ರತೀಪ ರಾಜನು ಪುತ್ರನಿಗೆ ಅಪ್ಪಣೆಯನ್ನು ಮಾಡಿ ಸಂತೋಷವಾಗಿ ರಾಜ್ಯವನ್ನು ಅವನಿಗೆ ಒಪ್ಪಿಸಿ ಕಾಡಿಗೆ ಹೊರಟು ಹೋದನು. ಅಲ್ಲಿ ಅವನು ತಪಸ್ಸನ್ನು ಪ್ರಾರಂಭಿಸಿದನು. ಭಗವತಿ ಜಗದಂಬೆಯನ್ನು ಅವನು ಉಪಾಸಿಸಿದನು. ಅನಂತರ ಸಮಯಕ್ಕೆ ಸರಿಯಾಗಿ ಶರೀರವನ್ನು ತ್ಯಜಿಸಿದ ರಾಜನಿಗೆ ಸ್ವರ್ಗಪ್ರಾಪ್ತಿಯಾಯಿತು. ಈಗ ಮಹಾತೇಜಸ್ವಿ ಶಂತನುವಿನ ಕೈಗೆ ರಾಜ್ಯಭಾರದ ಹೊಣೆ ಬಂತು. ಇಡೀ ಭೂಮಂಡಲಕ್ಕೆ ಏಕಚ್ಛತ್ರ ರಾಷ್ಟ್ರ ಸಾಮ್ರಾಟನಾದನು. ಅವನ ಆಳ್ವಿಕೆಯಲ್ಲಿ ಧರ್ಮಪೂರ್ವಕ ಎಲ್ಲ ವ್ಯವಹಾರಗಳು ನಡೆಯುತ್ತಿದ್ದವು. ಅವನು ಪ್ರಜೆಗಳನ್ನು ಮಕ್ಕಳಂತೆ ಪಾಲಿಸುತ್ತಿದ್ದನು. ಸೂತ ಪುರಾಣಿಕರು ಹೇಳುತ್ತಾರೆ, ಪ್ರತೀಪನು ಸ್ವರ್ಗವಾಸಿಯಾದ ಬಳಿಕ ಸತ್ಯಪರಾಕ್ರಮಿ ರಾಜ ಶಂತನು ಒಮ್ಮೆ ಬೇಟೆಗಾಗಿ ಹೋದನು. ಅವನು ಗಂಗಾತೀರದಲ್ಲಿ ನಿಬಿಡವಾದ ಕಾಡಿನಲ್ಲಿ ಸಂಚರಿಸುತ್ತಿದ್ದನು. ಅಲ್ಲೇ ಅದ್ಭುತ ಆಭೂಷಣಗಳಿಂದ ಅಲಂಕೃತಳಾದ ಓರ್ವ ಸುಂದರ ಕನ್ಯೆಯು ಅವನಿಗೆ ಕಂಡುಬಂದಳು. ಆಕೆಯನ್ನು ನೋಡಿ ಶಂತನುವಿಗೆ ಬಹಳ ಹರ್ಷವಾಯಿತು. ತಂದೆಯು ಹೇಳಿದ ಸ್ತ್ರೀಯು ಇವಳೇ ಇರಬೇಕು ಎಂದು ಯೋಚಿಸಿದನು. ಆ ಸ್ತ್ರೀಯು ಮತ್ತೊಂದು ಲಕ್ಷ್ಮಿಯು ಸಾಕಾರ ರೂಪದಿಂದ ವಿರಾಜಿಸುತ್ತಿರುವಳೋ ಎಂಬಂತೆ ಇದ್ದಳು. ಆಕೆಯ ಮುಖಾರವಿಂದದ ಕಡೆಗೆ ರೆಪ್ಪೆ ಮಿಟುಕಿಸದೆ ನೋಡುತ್ತಿದ್ದನು. ಆದರೂ ನೋಡುವ ಆಸೆ ತೀರಲಿಲ್ಲ. ಪಾಪರಹಿತರಾದ ಶೌನಕರೇ, ಆಗ ಶಂತನು ಅತ್ಯಂತ ಉದ್ವಿಗ್ನನಾಗಿದ್ದನು. ಆ ಸುಂದರ ಕನ್ಯೆಯ ಮನಸ್ಸಿನಲ್ಲಿಯೂ ಇವನೇ ರಾಜ ಮಹಾಭೀಷನಾಗಿರುವನು ಎಂಬುದು ನಿಶ್ಚಯವಾಯಿತು. ಆದ್ದರಿಂದ ಅವಳು ಪ್ರೇಮದಿಂದ ಪುಳಕಿತಳಾದಳು. ಮತ್ತೆ ಅವಳು ಸ್ವಲ್ಪ ಮುಗುಳ್ನಗುತ್ತಾ ರಾಜನ ಎದುರಿಗೆ ಬಂದಳು. ಸುಂದರ ಕಣ್ಣುಳ್ಳ ಆ ಕನ್ಯೆಯನ್ನು ನೋಡಿ ರಾಜ ಶಂತನುವಿನ ಮನಸ್ಸು ಆನಂದಮಗ್ನವಾಯಿತು. ಅಮೃತಮಯ ವಾಣಿಯಿಂದ ಸಾಂತ್ವನ ನೀಡುತ್ತಾ ಮಧುರವಾದ ಮಾತುಗಳನ್ನಾಡಲು ಪ್ರಾರಂಭಿಸಿದನು. ಸುಂದರಿಯೇ, ನೀನು ದೇವಿಯೋ, ಮನುಷ್ಯಳೋ, ಗಂಧರ್ವಿಯೋ, ಯಕ್ಷಿಣಿಯೋ, ನಾಗಕನ್ಯೆಯೋ ಅಥವಾ ಅಪ್ಸರೆಯೋ ಯಾರಾಗಿರುವೆ? ನಿನ್ನ ಮುಖವು ಬಹಳ ಮನೋಹರವಾಗಿ ಕಾಣುತ್ತಿದೆ. ಇರಲಿ ಸುಂದರಿಯೇ, ನೀನು ಯಾರೇ ಆಗಿರು, ಈಗ ನನ್ನ ಧರ್ಮಪತ್ನಿಯಾಗುವುದು ನಿನಗೆ ಉಚಿತವಾಗಿದೆ. ಸೂತಪುರಾಣಿಕರು ಹೇಳಿದರು, ಶಂತನು ರಾಜನಿಗೆ ಇವಳೇ ಗಂಗೆಯಾಗಿದ್ದಾಳೆಂಬುದು ನಿಶ್ಚಿತವಾಗಿ ತಿಳಿಯದಿದ್ದರೂ ಗಂಗೆಯು ತಿಳಿಯುತ್ತಿದ್ದಳು, ರಾಜ ಮಹಾಭೀಷನೇ ಈಗ ಶಂತನು ಆಗಿ ಹುಟ್ಟಿರುವನು ಎಂದು. ಆದ್ದರಿಂದ ಹಿಂದಿನ ಪ್ರೇಮ ಪ್ರಸಂಗವನ್ನು ನೆನೆದು ಗಂಗೆಯು ರಾಜನ ಮಾತನ್ನು ಒಪ್ಪಿಕೊಂಡು ನಗುತ್ತಾ ಇಂತೆಂದಳು. ಗಂಗೆಯು ಹೇಳಿದಳು, ಮಹಾರಾಜರೇ, ನೀವು ಪ್ರತೀಪರಾಜನ ಸತ್ಪುತ್ರರಾಗಿರುವಿರಿ. ನಾನು ನಿಮ್ಮನ್ನು ಚೆನ್ನಾಗಿ ಅರಿತಿದ್ದೇನೆ. ನನ್ನ ಸೌಭಾಗ್ಯದಿಂದ ಇಂತಹ ಸುಯೋಗ್ಯ ಪತಿಯು ದೊರೆತಾಗ ನನ್ನನ್ನು ವರಿಸದೆ ಯಾವ ಸುಂದರಿ ತಾನೇ ಇರಬಲ್ಲಳು? ಆದರೆ ನೃಪವರನೇ, ನೀವು ಪ್ರತಿಜ್ಞಾಬದ್ಧರಾಗಬೇಕು. ಆಗ ನಾನು ನಿಮ್ಮನ್ನು ಪತಿಯಾಗಿಸಿಕೊಳ್ಳುವೆನು. ರಾಜನೇ, ತಾವು ರಾಜಾದಿರಾಜರಾಗಿರುವಿರಿ. ನನ್ನ ಪ್ರತಿಜ್ಞೆಯನ್ನು ಕೇಳಿರಿ. ಮತ್ತೆ ನಾನು ನಿಮ್ಮನ್ನು ಸ್ವೀಕರಿಸುವೆನು. ರಾಜನೇ, ನಾನು ಮಾಡಿದ್ದು ಒಳ್ಳೆಯದಿರಬಹುದು, ಕೆಟ್ಟದ್ದಿರಬಹುದು. ಅದನ್ನು ತಡೆಯುವ ಅಧಿಕಾರ ನಿಮಗೆ ಇಲ್ಲ.
ನನ್ನಲ್ಲಿ ಅಪ್ರಿಯ ವಚನವನ್ನು ಎಂದೂ ಆಡಬಾರದು. ರಾಜೇಂದ್ರ, ನೀವು ಶ್ರೇಷ್ಠರಾಗಿರುವಿರಿ. ಹೀಗಿದ್ದರೂ ನೀವು ನನ್ನ ಮಾತನ್ನು ತಿರಸ್ಕರಿಸಿದಾಗಲೇ ನಾನು ನಿಮ್ಮನ್ನು ಬಿಟ್ಟು ಬೇಕಾದಲ್ಲಿಗೆ ಹೊರಟು ಹೋಗುವೆನು. ವಸುಗಳು ಹುಟ್ಟುವ ಮಾತನ್ನು ಗಂಗೆಯು ಒಪ್ಪಿಕೊಂಡಿದ್ದಳು ಹಾಗೂ ಮಹಾಭಿಷನ ಹಿಂದಿನ ಪ್ರೇಮವೂ ಆಕೆಗೆ ಜ್ಞಾಪಕವಿತ್ತು. ಇದೆಲ್ಲವನ್ನು ವಿಚಾರ ಮಾಡಿಯೇ ಗಂಗೆಯು ತನ್ನ ಕಾರ್ಯಕ್ರಮವನ್ನು ರೂಪಿಸಿದ್ದಳು. ರಾಜನು ಇದೆಲ್ಲವೂ ತನಗೆ ಸ್ವೀಕೃತವಾಗಿದೆ ಎಂದು ಹೇಳಿದಾಗ ಗಂಗೆಯು ಶಂತನುವಿನ ಪತ್ನಿಯಾದಳು. ಈ ಪ್ರಕಾರ ಮನುಷ್ಯರೂಪದಿಂದ ಪ್ರಕಟಳಾದ ಗಂಗೆಯೊಂದಿಗೆ ಶಂತನುವಿನ ವಿವಾಹವಾಯಿತು. ಮತ್ತೆ ಅವಳು ಉತ್ತಮ ವರನ ವಧು ಆಗಿ ಸೌಭಾಗ್ಯವತಿ ಗಂಗೆಯು ಅರಮನೆಯಲ್ಲಿ ವಿರಾಜಿಸಿದಳು. ರಾಜನು ಆಕೆಯೊಂದಿಗೆ ಇದ್ದು ಮನೋಹರ ಉಪವನಗಳಲ್ಲಿ ಆನಂದ ಪಡೆಯತೊಡಗಿದನು. ಹೀಗೆ ಅನೇಕ ವರ್ಷಗಳು ಕಳೆದು ಹೋದವು. ಅನಂತರ ರಾಜ ಶಂತನುವಿನ ಸಂಯೋಗದಿಂದ ಕಮಲಲೋಚನೆ ಗಂಗೆಗೆ ಗರ್ಭ ನಿಂತಿತು. ಅವಳಿಂದ ಪುತ್ರನಾಗಿ ವಸುವಿನ ಉತ್ಪತ್ತಿಯಾಯಿತು. ಹುಟ್ಟಿದಾಕ್ಷಣವೇ ಆ ಮಗುವನ್ನು ಗಂಗಾಜಲದಲ್ಲಿ ಎಸೆದು ಬಿಟ್ಟಳು. ಎರಡನೆಯ ಮಗುವಿನ ಸ್ಥಿತಿಯೂ ಹೀಗೇ ಆಯಿತು. ಮೂರನೆಯ, ನಾಲ್ಕನೆಯ, ಐದನೆಯ, ಆರನೆಯ ಮತ್ತು ಏಳನೆಯ ಎಲ್ಲ ಮಕ್ಕಳು ಗಂಗೆಯಿಂದ ಕಾಲವಶರಾದರು. ಆಗ ಶಂತನುವಿಗೆ ಬಹಳ ಚಿಂತೆ ಉಂಟಾಯಿತು. ಈಗ ನಾನೇನು ಮಾಡಲಿ? ನನ್ನ ವಂಶವು ಜಗತ್ತಿನಲ್ಲಿ ಹೇಗೆ ಸ್ಥಿರವಾಗಿರಬಲ್ಲದು? ಈ ಸ್ತ್ರೀಯಾದರೋ ಪಾಪದ ಸಾಕಾರ ಮೂರ್ತಿಯಾಗಿದ್ದಾಳೆ. ಆದ್ದರಿಂದಲೇ ಈಕೆಯು ಏಳು ಪುತ್ರರನ್ನು ಕೊಂದು ಹಾಕಿದಳು. ನಾನು ಇವಳನ್ನು ತಡೆದರೆ ನಿಶ್ಚಯವಾಗಿ ನನ್ನನ್ನು ಬಿಟ್ಟು ಹೊರಟು ಹೋಗುವಳು. ಈಗ ಇವಳ ಉದರದಲ್ಲಿ ಎಂಟನೆಯ ಗರ್ಭವೂ ಇದೆ. ಈ ಗರ್ಭವು ನನಗೆ ಬಹಳ ಅನುಕೂಲವೆಂದು ಮನಸ್ಸಿಗೆ ತೋರುತ್ತದೆ. ಈಗಲಾದರೂ ನಾನು ತಡೆಯದಿದ್ದರೆ ಈ ಪಾಪಿ ಸ್ತ್ರೀಯು ಖಂಡಿತವಾಗಿ ಅದನ್ನು ನೀರಿಗೆ ಎಸೆಯುವುದು ನಿಶ್ಚಯ. ಭವಿಷ್ಯದಲ್ಲಿ ನನಗೆ ಪುತ್ರನಾಗುವನೋ ಇಲ್ಲವೋ ತಿಳಿಯದು. ಆಗುವುದೆಂದೇ ತಿಳಿದರೂ ಈ ಸ್ತ್ರೀಯು ಅದನ್ನು ರಕ್ಷಿಸುವಳೆಂಬ ನಿಶ್ಚಯವಿಲ್ಲ. ಈ ಪ್ರಕಾರ ಸಂಶಯಗ್ರಸ್ತ ಅವಸ್ಥೆಯು ಎದಿರಾದಾಗ ನಾನು ಏನು ಮಾಡಬೇಕು? ವಂಶದ ರಕ್ಷಣೆಗಾಗಿ ಪ್ರಯತ್ನಿಸುವುದು ನನ್ನ ಪರಮ ಕರ್ತವ್ಯವಾಗಿದೆ ಎಂದು ಯೋಚಿಸತೊಡಗಿದನು. ಅನಂತರ ಗಂಗೆಯ ಉದರದಿಂದ ಎಂಟನೆಯವನಾಗಿ ಪತ್ನಿಗೆ ವಶೀಭೂತನಾಗಿ ಮುನಿವರ ವಸಿಷ್ಠರ ನಂದಿನಿ ಗೋವನ್ನು ಕದ್ದಿದ್ದ ದ್ಯೌ ಎಂಬ ವಸುವು ಪುತ್ರರೂಪದಿಂದ ಹುಟ್ಟಿದನು. ಅವನನ್ನು ನೋಡಿ ರಾಜ ಶಂತನು ಗಂಗೆಯ ಕಾಲಿಗೆ ಬಿದ್ದು ಹೇಳಿದನು, ಸುಂದರಾಂಗಿಯೇ, ನಿನ್ನ ಮುಖಮಂಡಲವು ಪವಿತ್ರ ಮುಗುಳ್ನಗೆಯಿಂದ ಅರಳಿರುತ್ತದೆ. ನಾನು ನಿನ್ನ ಸೇವಕನಾಗಿರುವೆನು. ನೀನು ಈ ಮಗುವಿಗೆ ಜೀವದಾನವನ್ನು ಮಾಡುವ ಕೃಪೆ ಮಾಡೆಂದು ನಿನ್ನಲ್ಲಿ ಪ್ರಾರ್ಥಿಸುತ್ತಿದ್ದೇನೆ. ನಾನು ಒಬ್ಬ ಪುತ್ರನನ್ನಾದರೂ ಪಾಲನೆ ಪೋಷಣೆ ಮಾಡುವೆನು. ನೀನು ನನ್ನ ಏಳು ಪುತ್ರರನ್ನೂ ಕೊಂದು ಹಾಕಿದೆ. ಸುಂದರಿಯೇ, ಈ ಎಂಟನೆಯ ಪುತ್ರನನ್ನು ರಕ್ಷಿಸು.
ಅದಕ್ಕಾಗಿ ನನ್ನ ತಲೆಯನ್ನು ನಿನ್ನ ಕಾಲುಗಳಲ್ಲಿಟ್ಟಿರುವೆನು. ಅನುಪಮ ಶೋಭೆಯುಳ್ಳ ಪ್ರಿಯೆ, ನೀನು ಬೇರೆ ಯಾವುದಾದರೂ ವಸ್ತುವನ್ನು ಕೇಳು. ಅದು ಬೇಕಾದರೆ ಎಷ್ಟೇ ದುರ್ಲಭವಾಗಿರಲಿ, ನಾನು ಅದನ್ನು ಈಗಲೇ ಕೊಡಲು ತಯಾರಿದ್ದೇನೆ. ಆದರೆ ನನ್ನ ವಂಶ ಪರಂಪರೆಯನ್ನು ಸುರಕ್ಷಿತವಾಗಿಡುವುದು ನಿನ್ನ ಪರಮ ಕರ್ತವ್ಯವಾಗಿದೆ. ಸಂತಾನಹೀನ ಪುರುಷನಿಗೆ ಗತಿಯಿಲ್ಲ ಮತ್ತು ಅವನು ಸ್ವರ್ಗದಲ್ಲಿಯೂ ಸ್ಥಾನ ಪಡೆಯುವುದಿಲ್ಲ ಎಂದು ವೇದಪಾರಂಗತ ವಿದ್ವಾಂಸರು ಹೇಳುತ್ತಾರೆ. ಆದ್ದರಿಂದ ಈ ಎಂಟನೆಯ ಪುತ್ರನನ್ನು ರಕ್ಷಿಸಲಿಕ್ಕಾಗಿ ನಾನು ನಿನ್ನಲ್ಲಿ ಪ್ರಾರ್ಥಿಸುತ್ತಿದ್ದೇನೆ. ಈ ಪ್ರಕಾರ ರಾಜ ಶಂತನು ಹೇಳಿದಾಗಲೂ ಗಂಗೆಯು ಆ ಬಾಲಕನನ್ನು ಎತ್ತಿಕೊಂಡು ಹೊರಟಳು. ಆಗ ಶಂತನು ಅತ್ಯಂತ ದುಃಖಿತನಾಗಿ ಗಂಗೆಯ ಬಳಿಗೆ ಹೇಳಿದನು, ಎಲೈ ಪಾಪಿನಿಯೇ, ನೀನು ಇದೇನು ಮಾಡುತ್ತಿರುವೆ? ನಿನಗೆ ನರಕದ ಭಯವೂ ಇಲ್ಲವೇನು? ನಿನಗೆ ಇಚ್ಛೆ ಇದ್ದಂತೆ ಇರು ಅಥವಾ ಹೋಗು, ಆದರೆ ನನ್ನ ಮಗು ಮಾತ್ರ ಇಲ್ಲೇ ಇರಲಿ. ನೀನು ವಂಶವನ್ನು ನಾಶ ಮಾಡುವವಳು. ನಿನ್ನಂತಹ ಪತ್ನಿಯಿಂದ ನನಗೇನಾಗಬೇಕಾಗಿದೆ? ರಾಜ ಶಂತನು ಹೀಗೆ ಹೇಳಿದಾಗ ಗಂಗೆಯು ರಾಜನಲ್ಲಿ ನುಡಿದಳು, ರಾಜನೇ, ಈ ಬಾಲಕನನ್ನು ಜೀವಿತವಾಗಿಸಲು ನನಗೂ ಇಚ್ಛೆಯಿದೆ. ಆದರೆ ನೀವು ನಿಮ್ಮ ಪ್ರತಿಜ್ಞೆಯನ್ನು ಮುರಿದಿರುವಿರಿ. ಆದ್ದರಿಂದ ನಾನು ಇನ್ನು ಇಲ್ಲಿ ಇರಲಾರೆನು. ನಾನು ಗಂಗೆಯಾಗಿರುವೆ ಎಂಬುದನ್ನು ನೀವು ನಿಶ್ಚಯವಾಗಿ ತಿಳಿಯಿರಿ. ದೇವತೆಗಳ ಕಾರ್ಯವನ್ನು ನೆರವೇರಿಸಲಿಕ್ಕಾಗಿ ಇಲ್ಲಿಗೆ ಬಂದಿದ್ದೆ. ಬಹಳ ಹಿಂದೆ ಮಹಾನುಭಾವರಾದ ವಸಿಷ್ಠರು ವಸುಗಳಿಗೆ ನೀವೆಲ್ಲರೂ ಮನುಷ್ಯರಾಗಿ ಹುಟ್ಟಿ ಎಂದು ಶಪಿಸಿದ್ದರು. ಇದರಿಂದ ಬಡಪಾಯಿ ವಸುಗಳು ಚಿಂತೆಯಿಂದ ಗಾಬರಿಗೊಂಡರು. ನಾನು ಅಲ್ಲೇ ಉಪಸ್ಥಿತಳಾಗಿದ್ದೆ. ನನ್ನನ್ನು ನೋಡಿ ಅವರು, ಪಾಪರಹಿತೆಯೇ, ನೀನು ನಮ್ಮ ತಾಯಿಯಾಗುವ ಕೃಪೆ ಮಾಡು ಎಂದು ಪ್ರಾರ್ಥಿಸಿದ್ದರು. ಮಹಾರಾಜ, ಆಗ ನಾನು ವಸುಗಳಿಗೆ ಆಶ್ವಾಸನೆ ನೀಡಿದ್ದೆ. ಅದಕ್ಕಾಗಿ ನಿಮ್ಮ ಪತ್ನಿಯಾದೆ. ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸಲಿಕ್ಕಾಗಿಯೇ ನಾನು ಇಲ್ಲಿಗೆ ಬಂದಿರುವುದು. ಅವರೇ ಏಳು ವಸುಗಳು ನನ್ನ ಪುತ್ರರಾಗಿದ್ದರು. ಈಗ ಋಷಿಯ ಶಾಪದಿಂದ ಅವರ ವಿಮೋಚನೆಯಾಯಿತು. ಈ ಓರ್ವ ವಸುವು ಕೆಲವು ಸಮಯದವರೆಗೆ ನಿಮ್ಮ ಪುತ್ರನಾಗಿ ಉಳಿಯುವನು. ರಾಜನೇ, ನಾನು ಇವನನ್ನು ಕೊಡುವೆನು. ನೀವು ತನ್ನ ಪುತ್ರನೆಂದು ಸ್ವೀಕರಿಸಿರಿ. ಇವನನ್ನು ದಿವ್ಯಪುರುಷ ವಸು ಎಂದು ತಿಳಿದು ಪುತ್ರಸುಖವನ್ನು ಅನುಭವಿಸಿರಿ. ಮಹಾನುಭಾವನೇ, ಗಾಂಗೇಯ ಎಂಬ ಹೆಸರಿನಿಂದ ವಿಖ್ಯಾತನಾಗುವ ಈ ಬಾಲಕನು ಎಲ್ಲರಿಗಿಂತ ಬಲಿಷ್ಠನಾಗುವನು. ಇಂದು ನಾನು ನಿಮ್ಮನ್ನು ಪತಿಯನ್ನಾಗಿಸಿಕೊಂಡ ಸ್ಥಾನಕ್ಕೆ ಇವನನ್ನು ಕರೆದುಕೊಂಡು ಹೋಗುವೆನು. ಪಾಲನೆ ಪೋಷಣೆಯಿಂದ ಇವನು ದೊಡ್ಡವನಾದಾಗ ಮರಳಿಸುವೆನು. ಏಕೆಂದರೆ ರಾಜನೇ, ತಾಯಿಯಿಲ್ಲದೆ ಮಗುವು ಬದುಕಿರುವುದು, ಸುಖಿಯಾಗಿರುವುದು ಅಸಂಭವವೇ ಆಗಿದೆ. ಈ ಪ್ರಕಾರ ಹೇಳಿ ಮಗುವನ್ನು ಕರೆದುಕೊಂಡು ಗಂಗೆಯು ಅಂತರ್ಧಾನಳಾದಳು. ರಾಜ ಶಂತನು ತನ್ನ ಅರಮನೆಯಲ್ಲೇ ಇದ್ದುಕೊಂಡನು. ಅವನ ದುಃಖಕ್ಕೆ ಎಲ್ಲೆಯೇ ಇರಲಿಲ್ಲ. ಪತ್ನಿ ಮತ್ತು ವಿಚಿತ್ರ ಬಾಲಕನ ವಿಯೋಗದಿಂದ ಉಂಟಾದ ದುಃಖವು ಅವನನ್ನು ತೀವ್ರವಾಗಿ ಬಾಧಿಸತೊಡಗಿತು.
ಅವನು ರಾಜ್ಯವನ್ನೇನೋ ಆಳುತ್ತಿದ್ದನು. ಆದರೆ ಅವನ ಮನಸ್ಸಿನ ಮೇಲೆ ಚಿಂತೆಯ ಕರಿಮೋಡಗಳು ಆವರಿಸಿದ್ದವು. ಹೀಗೆ ಕೆಲವು ಸಮಯ ಕಳೆಯಿತು. ಒಮ್ಮೆ ರಾಜ ಶಂತನು ಬೇಟೆಯಾಡಲು ಹೋದನು. ಅವನು ನಿಧಾನವಾಗಿ ಗಂಗೆಯ ತೀರಕ್ಕೆ ಬಂದನು. ಆಗ ಮಹಾರಾಜ ಶಂತನು ನೋಡಿದನು, ನೀರಿನಲ್ಲಿ ನೀರು ಬಹಳ ಕಡಿಮೆಯಾಗಿತ್ತು. ಇದನ್ನು ನೋಡಿ ಅವನಿಗೆ ಆಶ್ಚರ್ಯವಾಯಿತು. ಅಲ್ಲೇ ಗಂಗಾ ತೀರದಲ್ಲಿ ಆಡುತ್ತಿದ್ದ ಒಬ್ಬ ಕುಮಾರನು ಅವನಿಗೆ ಕಂಡುಬಂದನು. ಆ ಬಾಲಕನು ವಿಶಾಲವಾದ ಧನುಸ್ಸಿಗೆ ಬಾಣಗಳನ್ನು ಹೂಡಿ ನದಿಯ ನೀರನ್ನು ತಡೆದುಬಿಟ್ಟಿದ್ದನು. ಇದೇ ಅವನ ಕ್ರೀಡೆಯಾಗಿತ್ತು. ಆ ಬಾಲಕನನ್ನು ನೋಡಿ ರಾಜ ಶಂತನು ಬಹಳ ಆಶ್ಚರ್ಯಗೊಂಡನು. ಅವನಿಗೆ ಯಾವುದೇ ವಾಸ್ತವಿಕ ರಹಸ್ಯವು ತಿಳಿಯದೇ ಹೋಯಿತು. ಈ ಪುತ್ರನು ನನ್ನವನೋ ಅಥವಾ ಅಲ್ಲವೋ? ಈ ವಿಚಾರ ಅವನ ಮನಸ್ಸಿಗೆ ಹೊಳೆಯಲೇ ಇಲ್ಲ. ಆ ಬಾಲಕನ ಕಾರ್ಯವು ಅಲೌಕಿಕವಾಗಿತ್ತು. ಬಾಣಗಳನ್ನು ಪ್ರಯೋಗಿಸುವ ಅವನ ಕೈಚಳಕ ಅಗಾಧವಾಗಿತ್ತು. ಅದನ್ನು ನೋಡಿ ರಾಜ ಶಂತನು ಆಶ್ಚರ್ಯಗೊಂಡನು. ಅನಂತರ ಅವನು ಬಾಲಕನಲ್ಲಿ ಕೇಳಿದನು, ಎಲೈ ಶುದ್ಧಚಾರಿ ಬಾಲಕನೇ, ನೀನು ಯಾರ ಪುತ್ರನಾಗಿರುವೆ? ಅವನು ಬಾಣಗಳನ್ನು ಬಿಡುವುದರಲ್ಲಿ ತನ್ಮಯನಾಗಿದ್ದನು. ಆದ್ದರಿಂದ ಅವನು ಏನನ್ನೂ ಉತ್ತರಿಸಲಿಲ್ಲ. ಸ್ವಲ್ಪ ಹೊತ್ತಿನಲ್ಲೇ ಅವನು ಕಣ್ಮರೆಯಾದನು. ಆಗ ರಾಜ ಶಂತನು ಚಿಂತೆಯಿಂದ ಗಾಬರಿಗೊಂಡನು. ಈ ಬಾಲಕನು ಎಲ್ಲಿಯಾದರೂ ನನ್ನ ಪುತ್ರನೇ ಆಗಿರಲಿಕ್ಕಿಲ್ಲವಲ್ಲ. ಆದರೆ ಈಗ ಏನು ಮಾಡಲಿ, ಎಲ್ಲಿಗೆ ಹೋಗಲಿ ಎಂದು ಯೋಚಿಸಿದನು. ಬಳಿಕ ಅವನು ಸುಧಾರಿಸಿಕೊಂಡು ಅಲ್ಲೇ ಕುಳಿತುಕೊಂಡು ಗಂಗೆಯನ್ನು ಸ್ತುತಿಸಲು ಪ್ರಾರಂಭಿಸಿದನು. ಆಗ ಗಂಗೆಯು ಮೊದಲಿದ್ದಂತೆ ಸುಂದರ ರೂಪದಿಂದ ಅಲ್ಲಿ ಪ್ರಕಟಳಾದಳು. ಆಕೆಯ ಸರ್ವಾಂಗವು ಸೌಂದರ್ಯದಿಂದ ಪರಿಪೂರ್ಣವಾಗಿತ್ತು. ಆಕೆಯನ್ನು ನೋಡಿ ರಾಜ ಶಂತನು ಕೇಳಿದನು, ಗಂಗೆಯೇ, ಈಗ ಅಡಗಿಕೊಂಡಿರುವ ಈ ಬಾಲಕನು ಯಾರು? ಅವನನ್ನು ತೋರಿಸುವ ಕೃಪೆ ಮಾಡು.